ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ vlogs, VJ Gautam Hegde YouTube ಚಾನಲಲ್ಲಿ. ಏನಪ್ಪ ವಿಶೇಷ ಅಂತ ಕೇಳಿದರೆ, ನಾವಿವತ್ತು ಬೆಂಗಳೂರಿನ ಬಸವನಗುಡಿಯಲ್ಲಿ ನಡೀತಿರುವಂತಹ ಕಡಲೆ ಪರಿಷೆಗೆ ಹೋಗ್ತಾ ಇದ್ದೇವೆ. ಸೊ ಹಾಗಾದರೆ ನೀವು ಕೂಡ ಕಡಲೆ ಪರಿಷೆಗೆ ಬರಬೇಕಲ್ವಾ? ಸೊ ವಿಡಿಯೋನ ಕೊನೆ ತನಕ ನೋಡಿ, ನಮ್ಮ ಜೊತೆ ಕಡಲೆ ಪರಿಷೆನ ಎಂಜಾಯ್ ಮಾಡಿ. ಹಾಗಾದರೆ ಕಡಲೆ ಪರಿಷೆಯಲ್ಲಿ ನಾನು ನಿಮ್ಗೆ ಸಿಗ್ತೀನಿ.
ಫ್ಲಾಶ್ ಬೇಕಾ? ಫ್ಲಾಶ್.
ಈಗ ಹೇಳು, ಅಲ್ಲೇ ಎಂತ ಆಗ್ಲಿಲ್ಲ.
ಫ್ಲಾಶ್ ತೆಗಿ.
ಫ್ಲಾಶ್ ತೆಗಿಬೇಕಾ?
ಎಂತೆಲ್ಲ ಫ್ರೆಂಡ್ಸ್, ಅದು ಖಾಲಿ ಶೋಕಿ ಆಯ್ತಾ, ಹಣ ಕೊಡುದಿಲ್ಲ.
Thanks bhaiya.
ಅಲ್ಲಿಂದ ಸ್ವಲ್ಪ ನಡೆದು ನಡೆದು ಮುಂದೆ ಪ್ಲೇ ಸ್ಟೇಷನಿಗೆ ಬಂದ್ವಿ ನಾವು. ಸೊ ನಮ್ಮ ಧರ್ಮಸ್ಥಳದಲ್ಲಿ ಹೆಂಗಿತ್ತು ಅಷ್ಟು ದೊಡ್ಡ ಮಟ್ಟಿಗೆಲ್ಲ, ಸಿಂಪಲ್ ಆಗಿತ್ತು. ನಾವು ಎಲ್ಲವನ್ನು ನೋಡಿ ಕೊಲಂಬಸನ್ನು ಸೆಲೆಕ್ಟ್ ಮಾಡಿದ್ವಿ. ಆ್ಯಂಡ್ ದುಡ್ಡು ಕೂಡ ಕೊಟ್ಟು ಕೊಲಂಬಸ್ಗೆ ಹತ್ಲಿಕ್ಕೆ ನಾವು ರೆಡಿ ಆದ್ವಿ.
ಇರೋಣ, ಅಯ್ಯ ಹೊಡೆದೇ ಬಿಡ್ತೀನಿ.
ಹಾಯ್ ಮಾಡಿ.
ಹಾಯ್.
ಅಲ್ಟಿ.
I.
ಯಾರು?
ಕೊಲಂಬಸ್.
ಯಾವ ಇವು ಇವೆಲ್ಲ?
ಕೊಲಂಬಸ್ ಕೂತಿದೀವಿ.
ಏ.
ಮೊಬೈಲ್ ಹುಷಾರು.
ತುಂಬಾ ಧೈರ್ಯ ಮಾಡ್ಕೊಂಡು ಕೂತಿದ್ದೇನೆ. ನಿನ್ನೆ ನೀವು ಧರ್ಮಸ್ಥಳದಲ್ಲಿ ನಮ್ಮ ಹಣೆ ಬರ ನೀವು ನೋಡಿರ್ಬೋದು. ಅದೇ ರೀತಿ ಇವಾಗ ಕಡಲೆ ಪರಿಷೆಯಲ್ಲಿ ನಮ್ಮ ಹಣೆ ಬರ ನೀವು ನೋಡಲೇಬೇಕು. ಸೊ ಇವಾಗ ಶುರುವಾಗಿದೆ ಅಷ್ಟೇ, ಬಟ್ ಇನ್ನೂ ಆಟ ಬಾಕಿ ಇದೆ. ಭಯ ಲೈಟ್ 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 ಆಗಿ ಬರ್ತಾ ಇದೆ.
ವಾಯ್ಸ್ ಬೇರೆ ಹೋಗಿದೆ. After long time.
ಅಪ್ಪ ದೇವ್ರೆ, ಎದೆ ಜುಮ್ ಆಗ್ತುಂಟು.
ಇವನು ಇಷ್ಟನಾ? ಇವನು ವಾಯ್ಸ್ ಆಲ್ರೆಡಿ ಹೋಗಿದೆ.
ಕಾಡಿ ಬೇಡಿ, ಲಾಸ್ಟ್ ಬೆಂಚಲ್ಲಿ ಕೂತಿದ್ದೇವೆ.
ಪೆಟ್ರೋಲ್ ತೋರ್ಸು, ಎಷ್ಟು ಹೊಡೆದು.
ನಾನೀಗ
ಇಟ್ಕೊಳ್ಬೇಕಾ? ಭಯ್ಯ ಜೋರ, ಭಯ್ಯ ಜೋರ.
ನಡುವೆ ಸಾಕಿತ್ತ.
ಸ್ಪೀಡ್ ಭಯ್ಯ.
ಸಾಕು ಭಯ್ಯ, ಸಾಕು. ಅವನು ಭಯ್ಯ ಅಲ್ಲ, ಅವನು ಕನ್ನಡದವನೇ.
ಲಾಸ್ಟ್ ಬೇಕಾ?
ಸೊ
ಕೊನೆದಾಗಿ ಇದು ನನ್ನಲ್ಲಿ ಬಂದಿದೆ.
ಮೊಬೈಲ್ ಒಂದು ಕಡೆ, ಅದರದ್ದು ಕೋಲ್ ಒಂದು ಕಡೆ, ಎಲ್ಲ ಒಂದೊಂದು ಕಡೆ ಆಗಿದೆ.
ಏನಂದೆ? ಇನ್ನೊಂದ್ಸಲ ಹೇಳು.
ಓ ಅಣ್ಣ, ಬೀಳ್ಬೇಡ ಅಣ್ಣ. ಕೋಲೊಂದು ಕಡೆ, ಮತ್ತೊಂದು ಕಡೆ ಅಂದ್ರೆ.
ಆಯ್ತು, ನಾಚಿಕೆ.
ಹಾ, ಆಗ್ತಿದೆ ಕರೆಕ್ಟ್.
ಆ ಈ ಬಗ್ಗೆ ತೆಗೆದ್ರೆ ಬೊಮ್ಮನ ಇವರು.
ಬರ್ತಿದೆ, ಬರ್ತಿದೆ. ಸ್ಮೈಲ್ ಮಾಡು.
ಈ ನಾಟಕ ಕಮ್ಮಿ ಇಲ್ಲ, ಈ ನಾಟಕ ಕಮ್ಮಿ ಇಲ್ಲ ಅಲ್ಲೇ.
ಅಥವಾ ಮಗುನು ಬಿಡಲ್ಲ ಅವ್ನು, ಮಗುನು ಬಿಡಲ್ಲ ಅವ್ನು.
ಹೀಗೆ ಮಾಡಿ.
ನಾನು ತೋರಿಸ್ತೇನೆ. ಗೊತ್ತಾಯ್ತಾ?
ಈಗ ಗೊತ್ತಾಯ್ತಾ?
ನೀನೊಮ್ಮೆ ಮಾಡ್ತೀಯಾ?
ಹೀಗೆ ಮಾಡಿ, ಹೀಗೆ ಚಂದ ಮಾಡಿ.
ಅಳ್ಬೋದೆಯಾ?
ಅಲ್ಲಿ ಅವನಮ್ಮ ಇದ್ದಾರೆ, ಆಯ್ತಾ? ಕೊರಿಯ ಸಾವು.
ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ, ಕಳ್ಸಿ.
ಬರ್ತೀನಿ ನಾನು.
ಬನ್ನಿ. ಇವಾಗ ಕಳ್ಳ ಆಯ್ತಾ? ಏ, ಕೊಡು. ಇವಾಗ ಕಳ್ಳ ಆಯ್ತಾ?
ಇದೊಂದು ಜನ್ಮವೇ? ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಏರ್ನ ಮಾಮನ ಅಂಗಡಿಯ ಒಂದು ಏರ್ನ ಕಂಡು ತಿರುಪುನ ಇಂಚಲ.
ರುಚಿ ನೋಡಿ ತಗೊಳ್ಬೇಕು ಯಾವುದು ಆಗ್ಲಿ.
ಕೊಡ. ಏ, ದುಡಿದು ತಿನ್ಬೇಕಾ? ಏ,
ರೆಡಿ.
ಇರುತ್ತಲ್ಲ.
100 ಗ್ರಾಮ್ ಕಡಲೆ ತಗೊಳ್ಳುವ, ತಿಂತಾ ಹೋಗುವ.
ಆ ಫ್ಲಾಶ್ ಆಗ್ತೀನಿ.
ನಮಗೆ ಫ್ಲಾಶ್ ಹಾಕೋದಿಲ್ಲ.
ಕಾಣ್ತಾ ಇಲ್ಲ ಇಲ್ಲೇ.
ಮೂರ್ತಿ ಬೇಕು ಮಾರ್ರೆ, ನನ್ನಂತ ಬುದ್ಧನೇ ಈಗ ಹೀಗೆ ಹಾಕು.
ಮೀನು ಶವಿ ಶವಿಯನ್ನು.
ಎಂಜಂಡಿಯಾ? ಹಾ.
ಓಕೆ.
ಏಯ್, ಶವಿ ಶವಿಯಾಗಿದೆ. ಇನ್ನು ಕಡಲೆ ಹಾಕ್ಲಿಕ್ಕಿಲ್ಲ.
ಯಾಕೆ?
ಕದ್ದು ಕದ್ದೇ ಒಂದು 200 ಗ್ರಾಮ್ ತಿಂದಿರ್ಬೋದು ಅವ.
ಎಲ್ಲಿ ತೋರ್ಸು ರುಜುಬಲ. ಓ ಓ ಜಾಗದೀತ.
ಲೇ, ದುಡಿದು ತಿನ್ಬೇಕು.
ಈ ಜಾಗದಲ್ಲಿ ಸಾಧಾರಣ ಅರ್ಧ ಕೆಜಿ ಅಷ್ಟು ಉಂಟು.
ಹಾ,
ನೋಡಿ ಗೈಸ್, ಸುಳ್ಳು ನೋಡಿ, ಲಿಪ್ಸ್ಟಿಕ್ ಹೋಗ್ತದಂತ ಜಾಗೃತಿಯಲ್ಲಿ ತಿನ್ನೋದು.
ಲಿಪ್ಸ್ಟಿಕ್ ಹಾಕಿಲ್ಲ ಅಣ್ಣ.
ಮತ್ತೆ ಅಷ್ಟು ಲಿಪ್ಸ್ ಕೆಂಪು ಕೆಂಪು ಉಂಟು. ಯಬ್ಬಿ, ಯಬ್ಬೋ.
ಇಲ್ಲ, ನಾನು ಸ್ವಲ್ಪ ಜಸ್ಟ್ ತೋರ್ಸಿದಷ್ಟೇ.
ಹಾ
ತುಂಬಾ ಶವಿ ಶವಿ ಆಗಿದೆ.
ಹಾ, ನಾಯಿ ಕಚ್ಚಿದಾಗೆ ಆಗಿದೆ.
ಎಲ್ಲಿ ನೋಡ್ತಾ ಇದ್ಯಾ? ಎಕ್ಸ್ಕ್ಯೂಸ್ ಮೀ, ಯಾವ ಚಾನಲ್ ಇದು?
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಗಾಂಧೀಜಿ ಊರು ಯಾವುದು?
ಬನ್ನಿ ಫ್ರೆಂಡ್ಸ್, ಗಾಂಧೀಜಿ ಜೊತೆ ಸೆಲ್ಫಿ ತೆಗಿಯೋಣ.
ಸೊ ಕಡಲೆ ಪರೀಕ್ಷೆ ಎಲ್ಲ ಮುಗ್ದು ಫೈನಲಿ ಹೇಗೆ ಹಿಂದೆ ವಾಪಸ್ ಹೇಗೆ ಹೋಗೋದು ಅಂತ ತಲೆಬಿಸಿ ಆಗಿತ್ತು. ಬಟ್ ಒಂದು ಅದೇ ಟೈಮಿಗೆ ಹೊರಗೆ ಬರೋ ಅಷ್ಟೊತ್ತಿಗೆ ನಮಗೆ ಬಸ್ ಸಿಕ್ಕಿದೆ. ಖಾಲಿ ಬಸ್, ಬಾಡಿಗೆ ಮಾಡ್ಕೊಂಡು ಹೋಗ್ತಾರೆ ಇದೆ ಬಸ್ಸೇ. ಎಸ್, ಕಡಲೆ ಪರೀಕ್ಷೆಯಲ್ಲಿ ಫನ್ ಮಾಡೋದಕ್ಕಿಂತ ಜಾಸ್ತಿ ನಾಯ್ಸ್ಗಳೇ ಜಾಸ್ತಿ ಇತ್ತು. ತುಂಬಾ ಮಾತಾಡ್ಲಿಕ್ಕಾಗ್ಲಿ ಏನೂ ಕೂಡ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಸುಮ್ಮನೆ ಸಣ್ಣ ಸಣ್ಣದಾಗಿ ಫನ್ ಮಾಡ್ತಾ ಮುಂದೆ ಹೋಗ್ತಾ ಇದ್ವಿ. ಸೊ ಬನ್ನಿ, ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ಹೇಳೋದನ್ನ ನೀವು ಈ ಬ್ಲಾಗಲ್ಲಿ ಖಂಡಿತವಾಗ್ಲೂ ನೋಡ್ತೀರಾ. ಕಡಲೆ ಪರೀಕ್ಷೆ ಅದು.
ಬೇಕಾ?
ಸೊ ಹಾಗಾಗಿ ಫೈನಲಿ ಎಲ್ಲವನ್ನು ಮುಗಿಸಿ ವಾಪಸ್ ರಿಟರ್ನ್ ರೂಮಿಗೆ ಹೋಗ್ತಾ ಇದ್ದೀವಿ.
ನೀನು ಕಡಲೆ ತಗೊಂಡು ಹೋಗುದು.
ಸೊ ನೋಡಿ, ಕಡಲೆ ನೋಡ್ತೀರಾ ಎಷ್ಟು ಇದೆ ನಮ್ಮ ಹತ್ರ ಅಂತ. ತೋರಿಸು, ಕಡಲೆ ತೋರಿಸು.
ಎಷ್ಟು ಎಲ್ಲ ಹಣ ಕೊಟ್ಟು.
ಇಲ್ಲಿ ಮತ್ತೆ ಇಲ್ಲಿ ಒಂದು 1/4 ಕೆಜಿ ಅಷ್ಟು ಇಲ್ಲಿ ಉಂಟು. ಸಾಧಾರಣ ನಾನು ನಾಳೆ ಆಫೀಸಲ್ಲಿ ಕುತ್ಕೊಂಡು ಆರಾಮ್ಸೆ ತಿನ್ಕೊಂಡು ಹೋಗ್ಬೋದು ಬೇಕಾದ್ರೆ, ಅಷ್ಟಾಗಿದೆ.
ಪಿತ್ತಾಡಿಲಾಗ್ತದೆ ಜಾಸ್ತಿ ಇದು ಮಾಡು.
ಪಿತ್ತಾಡಿ ಎದ್ದೇಳ್ಬೋದು ಬಿಟ್ಟರೆ ಬೇರೆ ಎಂತ ಪ್ರಾಬ್ಲಮ್ ಇಲ್ಲ ಕಡಲೆ ತಿನ್ನೋದ್ರಲ್ಲಿ.
ಹಲೋ,
ಸೊ ಎಲ್ಲವನ್ನ ಮುಗಿಸಿ ಮತ್ತೆ ವಾಪಸ್ ರೂಮ್ಗೆ ಹೋಗ್ತಾ ಇದ್ದೀವಿ. ಸಾಧ್ಯ ಆದ್ರೆ ರೂಮಲ್ಲಿ ಸಿಗೋಣ.
ಬಸ್ ಎಷ್ಟಿದೆ?
ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.
ಹಾ, ಬಸ್.